ನಮಸ್ಕಾರ ವೀಕ್ಷಕರೇ. ಸೊ ಎಲ್ರಿಗೂ Kannada Filmistry ಹೊಸ ಕಂಟೆಂಟ್ನಲ್ಲಿ ಆ್ಯಕ್ಚುಲಿ ನಮ್ಮ ಜೊತೆ ಇವತ್ತು Raghu ಸರ್. ಸೊ ಲಾಸ್ಟ್ ಮಂತಲ್ಲೂ ಸೊ ನಾವು ಬೇರೆ ಸಿನಿಮಾದ ಬಗ್ಗೆ ಮಾತಾಡಿದ್ವಿ. ಸೊ ಸಖತ್ ವೈರಲ್ ಆಗಿತ್ತು ಅದು ಆ್ಯಕ್ಚುಲಿ. ಸೊ ನನಗೆ ಸಖತ್ತಾಗಿ ವ್ಯೂಸ್ ಬಂತು. ಸೊ ನೀವು ಅಂದರೆ ಬ್ಯುಸಿಯೆಸ್ಟ್ ನಟ, ಸೊ ಆದರೂ ಇಂಟರ್ವ್ಯೂಗಳು ಹೊಸ ಹೊಸಬರ ಸಿನಿಮಾಗಳಿಗೆ ಇಂಟರ್ವ್ಯೂ ಕೊಡ್ತಾ ಇರೋದು ನಮಗೂ ಒಂಥರ ಖುಷಿ.
ಅಯ್ಯೋ, ಹೊಸಬ್ರಿದ್ರೆ ಅಲ್ವಾ ಅದು ಅದು ಬೆಳವಣಿಗೆ ಚೆನ್ನಾಗಿರೋದು.
ಸೊ ಹೌದೌದು, ಇಂಡಸ್ಟ್ರಿನಲ್ಲಿ ಎಸ್ ಹೌದು. ಆ್ಯಂಡ್ Dilkush ಸಿನಿಮಾಗೆ ಒಳ್ಳೇದಾಗಲಿ. ಇನ್ನೇನು ಟ್ವೆಂಟಿ ಸೆಕೆಂಡ್ಗೆ ರಿಲೀಸ್ ಆಗ್ತಾ ಇದೆ.
ಹೌದು,
Last two weeks back cinema ನೋಡಿ ನಾವು ಸ್ವಲ್ಪ ವೈಬ್ರೇಷನಲ್ಲಿದ್ದೀವಿ. ಪಾ ನಿಜವಾಗ್ಲೂ ಸರ್ ಕೈ ಕೊಡಿ. ಏನು Acting, ಅದು ಏನು ಅದರೊಳಗಡೆ ಇನ್ವಾಲ್ವ್ಮೆಂಟ್.
thank you.
ನಮಗೆ ಇಂಟರ್ವಲ್ ಆದಮೇಲೆ ಫಸ್ಟ್ ನಾವು ಫಸ್ಟ್ ಟೈಮ್ ನೋಡಿದಾಗ ಇಂಟರ್ವಲ್ ಆದಮೇಲೆ ಹೋಗಿದ್ದು ಸರ್.
ಹಾಂ,
ಸ್ಟೋರಿ ಅರ್ಥ ಆಗಿದ್ದಿಲ್ಲ. ಆಮೇಲೆ ಹೋಗ್ತಾ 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 ಕನೆಕ್ಟ್ ಆಗೋದು ಸಿನಿಮಾಗೆ. ಈ ಎಂಡಿಂಗ್ ಮಾತ್ರ ಫುಲ್ಲು ಥಿಯೇಟ್ರೇ ನಡುವಂತಹ ಸನ್ನಿವೇಶ. ಮತ್ತೆ ನಾನು ಫಸ್ಟಿನ ನೋಡಿದೆ ಆ ಸಿನಿಮಾನ, ಒಳ್ಳೆ ಸಕ್ಸಸ್ ಆಯ್ತು ಅದು, ಗುಡ್ ಆ್ಯಕ್ಚುಲಿ.
ಓಕೆ,
ಆ್ಯಂಡ್ ಈಗ ಸೊ Dilkush ಸಿನಿಮಾ ಮೂಲಕ ಮತ್ತೆ ಬರ್ತಾ ಇದ್ದಾರೆ ಡಿಫ್ರೆಂಟ್ ಆದ ಪಾತ್ರ.
ಎಸ್ ಎಸ್.
ಸೊ ಹೇಳಿ ಟೀಮ್ ಬಗ್ಗೆ, ಸೊ ನಿಮ್ಮ ಪಾತ್ರದ ಬಗ್ಗೆ, ಸೊ ಸಿಂಪಲ್ ಆಗಿ.
ಟೀಮ್ ಡೈರೆಕ್ಟ್ರು ಪ್ರಮೋದ್ ಜಯ, ಅದು ಅವ್ರದ್ದು ಇದು ಅದು ಡೆಬ್ಯೂ ಅದು ಅವ್ರದ್ದು.
ಓಕೆ ಓಕೆ
ಆಮೇಲೆ ರಂಜಿತ್ ಅಂತ ನಮ್ಮ ಹೀರೋ, ಅವರು ಹೊಸಬ್ರೆ. ಇವರು ನಮ್ಮ ಪವನ್ ಒಡೆಯರ್ ಹತ್ರ ಮತ್ತು ಮಿತ್ರರ ಹತ್ರ ಕೆಲಸ ಮಾಡಿದ್ದಾರೆ. ಯಾರು ಪ್ರಮೋದ್ ಜಯ.
ಓಕೆ
ಇನ್ನು ಕತೆ ನನಗೊಂದು ಒಂದು ರೀತಿ ಕತೆ ಒಂದು ಸಣ್ಣದ ಒಂದೇ ಒಂದು ಎಳೆ ಅದರಲ್ಲಿ ಖುಷಿ ಆಯಿತು.
ಹಾಂ
ನಾನು ಇದರಲ್ಲಿ ಹೀರೋ ಅಪ್ಪ.
ಓ ಓಕೆ ಹಾಂ
ಈಗ ಒಬ್ಬೊಬ್ಬರೇ, ಈಗ ಈ ಜನಸಂಖ್ಯೆ ದೃಷ್ಟಿಯಿಂದ ನಾವು ಬೇರೆ ಥರದಲ್ಲೋ ಪಾಪ್ಯುಲೇಷನ್ಗೆ ನಾವು ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ ಒಬ್ಬೊಬ್ಬ ಒಬ್ಬೊಬ್ಬರೇ ಮಕ್ಕಳನ್ನ, ಒಂದು ಗಂಡು ಮಗು ಒಂದು ಹೆಣ್ಮಗು ಇದ್ದವರು, ಈ ಥರದ್ದು ಇದ್ದವ್ರು ಏನಾಗುತ್ತೆ ಅಂತಂದರೆ ಅಲ್ಲಿಗೆ ಈಗ ಅದೊಂಥರ ಹೆಣ್ಣು ಮಕ್ಕಳನ್ನ ಮದುವೆ ಮಾಡಿ ಕಳಿಸ್ಕೊಡೋ ಕಾನ್ಸೆಪ್ಟ್ ಇದೆಯಲ್ಲ, ಒಬ್ಬೊಬ್ಬ ಮಕ್ಕಳಿಗೆ ಹೆಣ್ಮಕ್ಳಿಗೆ ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ.
ಹಾಂ ಒಬ್ಬೊಬ್ಬರನ್ನೇ ಓಡಿಸ್ಕೊಂಡು ಹಾಂ ಹಾಂ
ಅಂದರೆ ಪೂರ್ತಿ ಮದುವೆ ಮಾಡಿ ಕೊಟ್ಬಿಟ್ಟು ಆ ಮುಗ್ದೋಯ್ತು ನಮ್ಮದು ಅಂತಂತ ಅದೆಲ್ಲೋ ಈಗ ಒಂದು ತುಂಬ ಒಂದು ಒಂದು ರೀತಿ ಔಟ್ಡೇಟ್ ಅಂತ ಅನಿಸುತ್ತೆ.
ಹೌದು, ಕರೆಕ್ಟ್ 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 ಹೌದು
ಈಗ ಮಕ್ಕಳು ಒಬ್ಬ ಗಂಡು ಮಗು ಆಗಲಿ ಹೆಣ್ಮಗು ಆಗಲಿ, ಹೌದಪ್ಪ ನೀವು ಅಲ್ಲೂ ಮಕ್ಕಳಾಗಿರಿ ಇಲ್ಲೂ ಮಕ್ಕಳಾಗಿರಿ ಅಂತ.
ಹ್ಞೂ ಹಾಂ
ಇಲ್ಲಿ ನನ್ನ ಪಾತ್ರ ಏನಪ್ಪ ಅಂತಂದರೆ ಒಂದು ಎಲ್ಲೋ ಒಂದು ನಿಮಗೆ ಒಂದು ಒಂದು ಅದು ಮಿಡಲ್ ಕ್ಲಾಸ್ ಅಂತೀವೋ ಲೋಯರ್ ಮಿಡಲ್ ಕ್ಲಾಸ್ ಅಂತೀವೋ ಗೊತ್ತಿಲ್ಲ, ಒಂದು ದುಡಿಮೆನ ಮಕ್ಕಳಿಗೊಂದಷ್ಟು ಕೂಡಿಟ್ಬಿಟ್ಟು ಒಂದು ಒಂದು ಏನಪ್ಪ ಅಂದರೆ ಅವನಿಗೇನು ತೊಂದರೆ ಆಗಬಾರ್ದು, ಸೆಟ್ಲಾಗಬೇಕು.
ಓಕೆ
ಈ ಓ ವಿದ್ಯೆ ಅನ್ನೋದಿದೆಯಲ್ಲ, ಬರೀ ಓದೋ ಸ್ಕೂಲಲ್ಲಿ ಓದೋದು ಅದು ಅದು ಮಾತ್ರ ವಿದ್ಯೆ ಅಂತ ಅನ್ಸಲ್ಲ. ಬೇರೆ ಏನೋ ಒಂದು ಬದುಕೋದಕ್ಕೋಸ್ಕರ ಒಂದು ಜ ಒಂದು ಒಂದು ಜೀವನ ಮಾಡೋದಿದೆಯಲ್ಲ, ಅದು ಹೆಚ್ಚು ಈಗ ಚಾಲ್ತಿಯಲ್ಲಿರೋದು ಜಾಸ್ತಿ.
ಹೌದು ಕರೆಕ್ಟ್.
ಅದೇ ಏನಾದರೂ ಮಾಡು ಅಂದ್ರೆ ದುಡಿಮೆ ಮಾಡು ಅಂತ.
ಹ್ಞೂ ದುಡಿಮೆ ಮಾಡುವಂತ, ಹೌದು ಅಲ್ವಾ, ಹೌದು, ದುಡಿ ಅಷ್ಟೆ.
ದುಡಿಮೆ ಮಾಡೋದು ಏನೋ ನಿನ್ಗೆ ಗೊತ್ತಿಲ್ಲ, ಅದೇನು ಮಾಡ್ತೀಯೋ ಎತ್ ಮಾಡ್ತೀಯೋ ದುಡಿಯಪ್ಪ ಅಷ್ಟೇ. ನೀನು ಬರೀ ಓದ್ಬಿಟ್ಟೆ ಯಾವುದೋ ಗೌರ್ಮೆಂಟ್ ಜಾಬ್ ಇಟ್ಕೊಂಡೆ ನೀನು ಕೆಲಸ ಮಾಡ್ತೀನಿ ಅಂತ ಅನ್ನೋದು ಅಲ್ವಾ?
ಕರೆಕ್ಟ್,
ಇಲ್ಲ, ಹೆಂಗೋ ಸರಿ ಕಣೋ, ಅದಕ್ಕಿಂತ ಚೆನ್ನಾಗಿ ದುಡಿಬೋದು ದುಡಿ ಅಂದ್ಬಿಟ್ಟು ಅದು.
ಇಲ್ಲ ಅಷ್ಟೇ. ಹೌದು
ಆಮೇಲಿಂದ ಹಂಗೂ ದುಡಿಲ್ವಾ, ಯಾವ್ದಾನ ಒಂದು ಚೆನ್ನಾಗಿರೋ ಹೆಣ್ಮಗಳು
ಹೌದು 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 ಕರೆಕ್ಟ್ ಕರೆಕ್ಟ್. ನೋಡ್ಕೊಂಡು ಮದುವೆ ಆಗ್ಬಿಡು.
ನೋಡ್ಕೊಳ್ರು, ಅದು ನೋಡು, ಅದು ಸದಾಶಿವನಗರನೋ ಇಲ್ಲ ಡಾಲರ್ಸ್ ಕಾಲೋನಿನೋ ಇಲ್ಲ ಚಿಕ್ಕಮಂಗ್ಳೂರು ಕೊಡಗು ಯಾರೋ ಒಬ್ಬಳೆ ಮಗಳು ಇರ್ತಾಳೆ ಕಣೋ, ಅಲ್ಲಿ ಹೋಗಿ ನೋಡ್ಕೊಂಡು ಹೆಂಗೋ ಚೆನ್ನಾಗಿ ಇದ್ಬಿಡು.
ಆ ಡಾಲರ್ಸ್ ಕಾಲೋನಿನ? ಅಯ್ಯೋ ಕೊಡಗು. ಹೌದೌದು, ನಿಜ ನಡೆಯುತ್ತೆ.
ಅಂದರೆ ನೀನು ಕೆಟ್ಟವನು ಅಂತಲ್ಲ, ಅಂತ ಮನೆ ನೋಡ್ಕೊಂಡು ಸೆಟ್ಲ್ ಆಗ್ಬಿಡಿ, ಚೆನ್ನಾಗಿ ಚೆನ್ನಾಗಿ ಆಗ್ಬಿಡಿ ಅಂತ ಆ ಥರದ್ದು.
ಸೆಟ್ಲ್ ಆಗ್ಬಿಡೋದು ಆರಾಮಾಗಿ. ಓ ಹೌದೌದು.
ಹಾಗೆ ಅವನು ಏನೋ ಪಾಪ ಮಗನಿಗೆ ಏನೇನೋ ಹೇಳ್ತಾನೆ, ಅವನು ಓದ್ತಾ ಹೊಡ್ಕೊಂಡಿರ್ತಾನೆ.
ಹಾ
ಅವನದು ಅವ್ರು ಆ ವಯಸ್ಸಿನಲ್ಲಿ ಏನೇನೋ ಒಂದು ಆಗಿರ್ತಾವಲ್ಲ, ಅದು ತಂದೆ ತಾಯಿಗಳ ಹತ್ರ ಕೆಲವು ಮಕ್ಕಳು ಮುಕ್ತವಾಗಿ ಬದುಕ್ಬಿಡ್ತಾರೆ.
ಹಾ ಹೇಳ್ತಾರೆ ಹೇಳ್ತಾರೆ.
ಈ ಹಳ್ಳಿಯಿಂದ ಬಂದಿರೋದು ಅಪ್ಪ ಅಮ್ಮಗಳು ಬಂದಿರ್ತಾರಲ್ಲ, ಅವರು ಒಂದು ಸ್ವಲ್ಪ ಏನೋ ಒಂದು ಬಿಗ್ಮಾನ, ಏನೋ ಆ ಆಯಿತು ಎಲ್ಲಿ ಹೋಗೋ, ಆ ಏನಂತೆ ಅಲ್ಲಿ ಪಕ್ಕದಲ್ಲೇ ಇದ್ರು ಅವ್ನು ಹೆಂಡ್ತಿನ ಕೇಳೋದು ಏನಂತೆ ಏನೋ ಅಂತ,
ಹಾ ಹೌದೌದು.
ಈ ಥರದವೆಲ್ಲ ಏನೋ ಬಿಗ್ಮಾನ ತೋರಿಸ್ಬಿಟ್ಟು ಮಕ್ಕಳು ಒಂದು ರೀತಿ ಮಾತಾಡೋದಕ್ಕೆ ಹಿಂದೆ ಮುಂದೆ ನೋಡ್ಕೊಳ್ಳೋದು, ಏ ಅಪ್ಪನ ಹತ್ರ ಏನಪ್ಪ ಮಾತಾಡೋದು ಒಂದು ಈ ಒಂದು ಮನಸ್ಥಿತಿಲಿ ಇರ್ತಾರೆ ಅಂಥ ಮಕ್ಕಳು.
ಓಕೆ.
ಆಗ ಅವನಿಗೆ ಈ ನನ್ನ ಮಗ ಏನಪ್ಪ ನಾವು ಏನೋ ಅವನೇ ನೋಡ್ಕೊಂಬಿಟ್ಟಾನ ಹೆಣ್ಗಿಣ್ಣ ಅಂತ ನಾವು ನೋಡ್ಬೇಕಾ ಏನದು ಒಂದು ಕನ್ಫ್ಯೂಷನಲ್ಲಿ ಇರ್ತಾರೆ. ಕೊನೆಗೆ ಅದು ಗೊತ್ತಾಗತ್ತದು ಅವ್ನಿಗೆ, ಅವ್ನಿಗೆ ಏನು ಆಯಿತು ಅಂತ ಹೋದಾಗ ರವಿ ಭಟ್ ಹೀರೋಯಿನ್ ಅಪ್ಪ ಅವ್ರು ಹೇಳೋದು ಏನಪ್ಪ, ನನ್ನ ನನಗೆ ಒಬ್ಬಳೇ ಮಗಳು, ನಾನು ಮದುವೆ ಮಾಡಿ ಕಳಿಸ್ಕೊಡೋದು, ಮದುವೆ ಮಾಡಿಕೊಡ್ತೀನಿ ಇಲ್ಲ ಅಂತ ಹೇಳಲ್ಲ ನಾನು.
ಅಪ್ಪ. ಹಾಂ
ನನ್ನ ಮಗಳು ನನಗೂ ಒಬ್ಬಳೇ ಮಗಳು, ನಾನು ಅವಳು ಬಿಟ್ಟರೆ ನನಗೂ ಕಷ್ಟ ಆಗುತ್ತೆ.
ಕಳ್ಸಲ್ಲ. ಹಾಂ ಹಾಂ
ಇವಾಗ ಈಗ ನಿಮ್ಮ ಮಗ ಗೊತ್ತಿಲ್ಲ ನೀವು ಅವನ್ನ ಯಾವ ರೀತಿ ಇದು ಮಾಡ್ತೀರ ಅಂತ. ಏ ಇಲ್ಲ ಇಲ್ಲ ನಮಗೂ ಕಷ್ಟವೇ ಮಗನ, ಸುಮ್ಮನೆ ನಮಗೂ ನೋಡ್ಕೋಬೇಕಲ್ಲ ಸ್ವಾಮಿ, ನಮ್ಗೆ ನಾವು ಅಂತ ಆಯಿತು ಅಂತ ಅಂದು, ಆಯಿತು ನಿಮ್ಮ ಮನೇಲಿ ಒಂದು ವಾರಕ್ಕೆ ಏಳು ದಿನ ಅಲ್ವೇ, ಮೂರು ದಿನ ನಿಮ್ಮಲ್ಲಿರಲಿ, ಮೂರು ದಿನ ನಮ್ಮಲ್ಲಿರಲಿ, ಒಂದು ದಿನ ಓಡಾಟಕ್ಕೆ ಕಿತ್ಕೊಳ್ಳೋಣ
ಹೌದು ಮತ್ತೆ. ಹಾಂ ವಾ ಹಾಂ ಓಕೆ.
ಒಂದು ಆ ಥರದ್ದೊಂದು ಕಾನ್ಸೆಪ್ಟ್ ಮಾಡಿದ್ದಾರೆ.
ವಾ
ಅದೊಂದು ರೀತಿ ಎಲ್ಲೋ ಒಬ್ಬೊಬ್ಬ ಮಕ್ಕಳಿದ್ದವ್ರಿಗೆ ಅದೊಂದು ಮಕ್ಕಳಿದ್ದವ್ರಿಗೆ ಅದೊಂದು ರೀತಿ ಹಾಂ ಅದು ನನಗೆ ಪ್ರಮ ಪ್ರಮೋದ್ ಕಥೆ ಹೇಳಿದೆ ನಮ್ಮ ಡೈರೆಕ್ಟ್ರಿಗೆ, ಆ ವಿಚಾರ ನಂಗೆ ತುಂಬ ಇಷ್ಟ ಆಯಿತು.
ಒಬ್ಬೊಬ್ಬ ಮಕ್ಕಳಿಗೆ, ಮಗಳಿದ್ದವ್ರಿಗೆ ತುಂಬ ಅನಿಸುತ್ತೆ. ಹಾಂ ಹಾಂ ಓಕೆ.
ಒಂಥರ ಮಕ್ಕಳ ಹಿಂಗೆ ಹೌದಪ್ಪ ನಾವು ಮದುವೆ ಮಾಡ್ತೀವಿ, ಮದುವೆ ಮಾಡಿ ಹಿಂಗೆ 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 ಕಳಿಸ್ಬಿಡೋದಿದೆಯಲ್ಲ, ಅದು ಮದುವೆ ಮಾಡೋದು ಒಂದು ಜವಾಬ್ದಾರಿ ಅಥವಾ ಅವ್ರ ಜವಾಬ್ದಾರಿ, ಹಿಂಗೆ ಅದು ಕಳಿಸ್ಬಿಡೋದು ಅಂತಲ್ಲ.
ಹಾಂ ಕರೆಕ್ಟ್.
ಒಂದು ಮನೆ ಅಂದಮೇಲೆ ಆ ಮಗಳ ರೂಮ್ ಹಂಗೆ ಇರುತ್ತೆ, ಆ ಮಗಳದ್ದು ಎಲ್ಲೆಲ್ಲ ಏನೇನು ವಸ್ತುಗಳು ಅದು ಹಂಗೆ ಇರುತ್ತೆ.
ಹಾಂ
ಮಗಳು ಯಾವಾಗ ಬೇಕಾದ್ರೂ ಬರ್ಬೋದು ಹೋಗ್ಬೋದು, ಮಗಳಾದವಳಿಗೆ ಮಗ ಆದವನಿಗೆ.
ಹೌದು
ನೀವೆಲ್ಲ ನಮ್ಮ ಮದುವೆ ಆಗ್ಬಿಟ್ಟು ನನ್ನ ಮಕ್ಕಳ ವಯಸ್ಸಲ್ಲಿ ಎಲ್ಲೋ ಬಿಟ್ಬಿಟ್ಟು ಹೋಗ್ಬಿಡೋದಲ್ಲಪ್ಪ, ನೀವೆಲ್ಲೇ ಹೋಗಿರಿ, ನಮ್ಮ ಮನೆಗೆ ಅಪ್ಪ ಅಮ್ಮನ ಹತ್ರ ಬಂದು ಮಾತಾಡ್ಕೊಂಡು ಹೋಗಿ ಏನದು ಈ ಒಂದು ವಿಚಾರ ಚರ್ಚೆ ಆಗುತ್ತೆ.
ಅಲ್ವಾ? ಹೌದು, ಕರೆಕ್ಟ್.
ಅದೆಲ್ಲ ಒಂದು ಜನಕ್ಕೆ ಅದು ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ.
ಅಂದರೆ ಈ ಥರ ಒಂದು ಪದ್ಧತಿನೇ ಒಂಥರ ಒಂದೊಂದ್ಸರಿ ಬೇಡ ಅನ್ಸ್ಬಿಡುತ್ತಲ್ವ ಸರ್? ಅಂದರೆ ಒಬ್ಬರೇ ಮಕ್ ಮಗಳಿರೋರಿಗೆ ಎಷ್ಟು ಹುಡ್ದಾಗಿಂದ ನೋಡ್ಕೊಂಡಿರ್ತಾರೆ, ಅಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ.
ಈ ಹೌದು, ಅಲ್ಲ ನಗರ ಜೀವನದಲ್ಲಿ ಹಳ್ಳಿಗಳಲ್ಲಿ ಮೋಸ್ಟ್ಲಿ ಅದೇನಂತ ಅನ್ಸಲ್ಲ, ಹಳ್ಳಿಗಳಲ್ಲಿ ಮೋಸ್ಟ್ಲಿ.
ಹಾಂ
ಈ ನಗರ ಜೀವನದಲ್ಲಿ ಗೊತ್ತಿಲ್ವಲ್ಲ, ದುಡಿಮೆ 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 ದುಡಿಬೇಕು.
ದುಡಿಮೆ, ಹೌದು, ಕರೆಕ್ಟ್
ಇವಾಗ ಒಬ್ಬರು ದುಡಿದ್ರೆ ಸಾಲಲ್ಲ, ಇಬ್ಬರು ದುಡಿಬೇಕು ಅನ್ನೋದು ಆ ಒಂದು ಅರ್ಥಕ್ಕೆ ಬಂದಾಗ ಅದೆಲ್ಲ ಒಂಥರ ಒಂದು ಭಯ ಕಾಣಕ್ಕೆ ಕಾಡ್ಬಿಡುತ್ತೇನೋ ಅಪ್ಪ ಅಮ್ಮಗಳಿಗೆ, ಮಗ ಮಕ್ಕಳನ್ನ ಕಳ್ಕೊಂಡ್ಬಿಡ್ತೀವೇನೋ ಈ ದುಡಿಮೆ ದುಡಿಮೆ ಅಂತ ಹೋಗಿ ಆ ದುಡಿಮೆ ಪ್ರಪಂಚದೊಳಗೆ ಹೋಗಿ ಹಿಂಗೆ ಒಂಥರ ಐಕ್ಯ ಆಗ್ಬಿಡ್ತಾರೇನೋ, ಲೀನ ಆಗ್ಬಿಡ್ತಾರೆ, ಅದರೊಳಗೆ ಸೇರ್ಕೊಂಡ್ಬಿಡ್ತಾರೇನೋ.
ಸಾಲಲ್ಲ, ಹೌದು, ಕರೆಕ್ಟ್. ಹ್ಞೂ ಹೌದೌದು ಸರ್, ಹೌದು.
ಅದೆಲ್ಲ ಒಂದು ಒಂದು ರೀತಿ ಒಂದು ಭಯ ಅಂತ ಅನಿಸುತ್ತೆ. ಬಟ್ ಅನಿವಾರ್ಯ ದುಡಿಲೇಬೇಕಲ್ಲ, ಅದ್ರ ಎಲ್ಲನೂ ಇಬ್ಬರದ್ದು ಖರ್ಚು ಮಾಡೋಕ್ಕಾಗಲ್ಲ.
ದುಡಿಲೇಬೇಕು, ಎಂಡ್ ಆಫ್ the day. ಹೌದು ಹೌದು
ಅದು ಒಂದು ಮನೆ ಬೇಕು, ಇಲ್ಲಿ ಪ್ರತಿಯೊಂದಕ್ಕೂ ನಿಮಗೆ ಅದು ಕೆಲಸ ಮಾಡಬೇಕು ಅಂದರೆ ಕೆಲಸದವ್ರು ಬೇಕು ಅಂದರೆ ಅವ್ರಿಗೆ ದುಡ್ಡು ಕೊಡಬೇಕು.
ಹೌದು
ಒಂದೇನು ಕಾರ್ ತೊಗೋತಿದ್ರೆ ಕಾರ್ ತೊಳೆಯಕ್ಕೆ ಇವರ ತೊಳ್ಕೊಳಕ್ಕಾಗಲ್ಲ, ಅವ್ನು ಯಾರೋ ತೊಳೆಯೋದಕ್ಕೂ ಬಂದು ಇದು ಬೇಕು, ಅಥವಾ ಇನ್ನೊಂದೇನೋ ತರಬೇಕು ಮಾಡಬೇಕು, ಎಲ್ಲದಕ್ಕೂ ದುಡ್ಡು ಬೇಕಲ್ಲ.
ಕರೆಕ್ಟ್. ಹೌದು
ಈ ಥರದೊಂದು ದೃಷ್ಟಿಯಿಂದ ಅವನು ಪಾಪ ಹಳ್ಳಿಯಿಂದ ಬಂದಿರೋನಂತ ಅವನೇ ಅವನು ಅದಕ್ಕೆ ಮಗನಿಗೋಸ್ಕರ ಅವನೇನೋ ಸಣ್ಣ ಸಣ್ಣ ಸೆಟ್ಗಳು ತೊಗೊಂಡು ಮನೆ ಕಟ್ಬಿಟ್ಟು ಮಗ ಚೆನ್ನಾಗಿರ್ಲಿ ಅಂತ ಮಾಡ್ತಿರ್ತಾನೆ.
ಹೌದು ಹೌದು
ಈ ಮದುವೆಗೆ ಬಂದಾಗ ಇದೊಂದು ಹೊಸದು ವಿಚಾರ ಕೆಲಸ.
ಹೌದು. ಅಂದರೆ ಸರ್, ಈಗ ಸಿನಿಮಾ ಕನೆಕ್ಟ್ ಆಗಿರೋದ್ರಿಂದ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನಿಮ್ಮ ಲೈಫಲ್ಲೂ ಈಗ ಫ್ಯಾಮಿಲಿ, ಸೊ ಮಗಳು ಮದುವೆ ಇದೆಲ್ಲ ಆಗಿರುತ್ತೆ, ಆ ಅನುಭವದ ಬಗ್ಗೆ ಏನೋ ಹಂಚ್ಕೊಳ್ಳೋದಾದ್ರೆ ಹಳೆ.
ಇನ್ನು ಮಗಳದೇನು ಮದುವೆ ಆಗಿಲ್ಲ, ಮಗಳಿನ್ನು ಈಗ ತಾನೇ ಮಾಸ್ಟರ್ಸ್ ಮುಗಿಸಿದ್ಲು ಸೈಕಾಲಜಿ.
ಹಾಂ, ಓಕೆ ಓಕೆ ಓಕೆ
ಈಗ ನಾವು ಅವಳ ಪಾಡ್ಗಳು ಬಿಟ್ಟಿದ್ದೀವಿ, ಅವಳು ಏನಿಲ್ಲ ಅವಳದು ಅಂದರೆ ನಮ್ಮ ನನ್ನ ದೃಷ್ಟಿಯಿಂದ ಅದಲ್ಲ, ಅವಳು ಅಷ್ಟೇ, ಅವಳು ಹೆಂಗಳು ಹೆಂಗೆ ಬೇಕೋ ಹಂಗಿರ್ಬೋದು ಅಂತ ಅವಳಿಗೋಸ್ಕರ ಏನೇನು ಏನೇನು ಅಂದರೆ ನಾವು ಒಂದು ಒಂದು ಮನೆ ಅಂತ ಮಾಡಿಕೊಂಡು ಮಗಳದು ಏನೇನು ಬೇಕೋ ಅದೆಲ್ಲನೂ ನಾವು ಅದನ್ನು ಹಂಗೆ ಉಳಿ ಒಬ್ಬಳೇ ಮಗಳು, ಹೌದೌದು, ಅದು ಉಳಿಸ್ಕೊಂಡಿರ್ತೀನಿ.
ಓಕೆ. ಒಬ್ಬಳೇ ಮಗಳಲ್ಲ ಸರ್?
ನನಗೆ ಅದು ರಿಲೇಟ್ ಆಗುತ್ತೆ ನನಗೆ ಅದು.
ಅದರಲ್ಲಿ ನೀವು ತುಂಬ ಕನೆಕ್ಟ್ ಆದರೆ ಅನ್ಸುತ್ತೆ ನೀವು.
ನಾನು ಇದಿಲ್ಲ ಆ್ಯಕ್ಚುಲಿ ನಾನು ಹೀರೋ ಅಪ್ಪ ಆದರೂ ನನಗೆ ಅದು ರಿಲೇಟ್ ಆಯ್ತು, ನನಗೆ ಭಾಳ ರಿಲೇಟ್ ಆಯಿತು, ಹೌದಲ್ವಾ, ಹಾಗೆ ಹಿಂಗೆ ಕಳಿಸ್ಕೊಟ್ಬಿಡೋದು ಅದು ನನಗೂ.
ಹೌದು, ಹಾಂ, ಹೌದು ಹೌದು. ಭಾಳ ಒಂಥರ ನೋವಾಗೋ ವಿಚಾರ ತುಂಬ ದಿನಗಳವರೆಗೂ.
ಹೌದೌದು ಹೌದು, ಅದು ಅದು ಎಲಿಮೆಂಟ್ ಚೆನ್ನಾಗಿದೆ ಅಂತ ಅನಿಸ್ತು.
ಹೌದು, ಕರೆಕ್ಟ್. ಯಾ, ಅಂಡ್ ಈ ಥರ ಪಾತ್ರಗಳಿಗೆ ನಿಮ್ಮನ್ನೇ ಹುಡ್ಕೊಂಬರ್ತಾ, ಅದು ಹೆಂಗೋ ಅದು ಹೆಂಗೆ ಸಿಗುತ್ತೋ ಗೊತ್ತಿಲ್ಲ. ಅದರಲ್ಲಿ ನೀವು ಅದು ಸಿಂಪಲ್ ಆಗಿರುತ್ತೆ ಮೋಸ್ಟ್ಲಿ, ನೀವು ಅದು ಇನ್ವಾಲ್ವ್ ಆದಮೇಲೆ ಅದು ಸ್ಟ್ರಾಂಗ್ ಆಗಿಬಿಡುತ್ತೆ ಅನ್ಸುತ್ತೆ ಆ ಪಾತ್ರ. ಸೊ ನಾವು ನೋಡಿರೋ ಹಾಗೆ.
ಅದು ಗೊತ್ತಿಲ್ಲ, ಎಲಿಮೆಂಟ್ ಚೆನ್ನಾಗಿತ್ತು. ರವಿ ಭಟ್ ಅವರು, ಅವರ ಹೀರೋಯಿನ್ ಅಪ್ಪ.
ಹ್ಞೂ
ಅದಲ್ಲದೆ ಒಂದು ಸುಮ್ಮನೆ ಒಂದು ಒಂದು ನನಗೆ ಗೊತ್ತಿರೋ ಪ್ರಕಾರ ಮಧ್ಯಮ ವರ್ಗದವರು
ಹ್ಞೂ
ಅವರ ಮೂಲವಾದ ಜೀವನ ಏನಿರುತ್ತಲ್ಲ ಅದನ್ನು ಒಟ್ಟಿಗೆ ಉಣ್ಣೋದು, ಒಟ್ಟಿಗೆ ತಿನ್ನೋದು, ಒಂದು ಅರ್ಶಿನ ತೊಳೆತಂದರೆ ಎಲ್ಲರಿಗೂ ಮನೆಯವರೆಲ್ಲ ಅದು ಕುಯ್ದುಬಿಟ್ಟು ಮನೆಯವರೆಲ್ಲ ಹಂಚ್ಕೊಂಡು ತಿನ್ನೋದು.
ಹೌದು ಹೌದು ಹೌದು.
ಪಾಪ ಒಂದು ಸಣ್ಣದಾಗೆಲ್ಲ ಒಂದು ಹೆಂಡತಿ ಮೇಲೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ. ಅಯ್ಯೇ ಪಾಪ ಅವಳು ಮನೆ ಬೆಳಗ್ಗೆಯಿಂದ ಒಲೆ ಮುಂದೆ ನಿಂತಿರ್ತಾಳೆ, ಅವಳು ಎಲ್ಲ ತಮಾಷೆನೇ ಒಲೆ ಮುಂದೆ ನಿಂತ್ಕೊಂಡು ಅನ್ನ ಮಾಡೋದು, ಸಾರು ಮಾಡೋದು, ಅಯ್ಯೇ ಅದು ಪಾಪ ಅವಳಿಗೇನು, ಅವಳಿಗೆ ಸ್ವಲ್ಪ ಹೌದಪ್ಪ ನಾವು ಸುಧಾರ್ಸೋಣ ನಾವು ಅಂತ ಸ್ವಲ್ಪ ಹೆಲ್ಪ್ ಮಾಡಿಕೊಂಡು, ನಮ್ಮ ದುಡಿಮೆ ಗಂಡಸ್ರ ದುಡಿಮೆಗಿಂತ ಅದು ಭಾಳ ಮುಖ್ಯ, ಅದು ತುಂಬ ಮುಖ್ಯ.
ಹಾಂ, ಹೌದು, ಕರೆಕ್ಟ್. ಹೌದು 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 ಸರ್, ಹೌದು, ನಿಜ, ಕರೆಕ್ಟ್.
ಅದನ್ನು ಅರ್ಥ ಮಾಡ್ಕೊಳ್ಳೋಂಥ ನನ್ನ ಮಧ್ಯಮ ವರ್ಗದವ್ರು ಅದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ ಅದನ್ನು.
ಹೌದು,
ಅಂಥ ಕುಟುಂಬಗಳು ಚೆನ್ನಾಗಿರ್ತವೆ.
ಖಂಡಿತ ಖಂಡಿತ ಸರ್.
ಮಕ್ಕಳನ್ನ ಒಂದು ರೀತಿ ಒಂದು ರೀತಿ ಜವಾಬ್ದಾರಿಯಿಂದ ಬೆಳೆಸ್ತಾರೆ ಅನ್ನೋದು ಚೆನ್ನಾಗಿದೆ. ಮಿಡ್ಲ್ ಕ್ಲಾಸ್ ಥಾಟ್ಸ್ ಅದು.
ಆ್ಯಕ್ಚುಲಿ ಹೌದು, ನೀವು ಎಷ್ಟು ಚೆನ್ನಾಗಿ ಹೇಳಿದ್ರಂದ್ರೆ ನಂಗೆ ಈ ಲೈನ್ ಗೊತ್ತಿರಲಿಲ್ಲ ನನಗೆ. ಇಲ್ಲ ಅಂದರೆ ಈಗ ಅವರವರ ಪಾಯಿಂಟ್ ಆಫ್ ವ್ಯೂಯಿಂದ ಹೀರೋ ಹೀರೋಯಿನ್ ಎಲ್ಲರನ್ನೂ ಇಂಟರ್ವ್ಯೂ ಮಾಡಿದ್ವಿ ನಾವು, ಅವರ ಪಾಯಿಂಟ್ ಆಫ್ ವ್ಯೂಯಿಂದ ಸ್ಟೋರಿ ಹೇಳಿದ್ರು. ಬಟ್ ನಿಮ್ಮ ಪಾಯಿಂಟು ನಮಗಿದೆ ಫಸ್ಟ್ ಟೈಮ್ ನಾವು ಕೇಳಿದ್ದು. ಸೊ ಅದು ಅಷ್ಟು ನೀಟಾಗಿ.
ಹೌದೌದು, ನನಗೆ ತುಂಬ ಇಷ್ಟವಾಗಿದ್ದು ಅದೇ ವಿಚಾರಣೆ. ಅದೊಂದು ಸ್ವಲ್ಪ ಹೌದಲ್ವಾ ಅಂತ ಅನ್ನಿಸ್ತು.
ಈಗ ನಾವೆಲ್ಲ ನಾವು ನೋಡ್ತಾ ಇದ್ದೀವಿ, ಒಂದು ಮೊದಲಿಗೆ ನಾವು ಚಿಕ್ಕ ಹುಡುಗರಿದ್ದಾಗ ಏನಪ್ಪ ಆರ್ ಕೀರ್ತಿಗೆ ಆರ್ತಿಗೆ ಕೀರ್ತಿಗೊಬ್ಬ ಅಂತ, ಅದನ್ನು ಬಂದ ಬಂತ ಆರ್ತಿಗಾಲಿ ಕೀರ್ತಿಗಾಲಿ ಒಬ್ಬರೇ ಸಾಕು,
ಆರ್ತಿಗೊಬ್ಬ ಕೀರ್ತಿಗೊಬ್ಬ. ಹೌದೌದು, ಒಬ್ರೇ.
ಒಬ್ಬರೇ ಸಾಕು ಬಂತು.
ಹೌದೌದು.
ಈ ಪಾಪ್ಯುಲೇಷನ್ನು
ಈಗ ಹೋಗ್ತಾ ಹೋಗ್ತಾ ಮಕ್ಕಳೇ ಬೇಡ ಅನ್ನೋ ಲೆವೆಲ್ಗೆ ಆಗ್ಬಿಟ್ಟಿದೆ ಹೋಗ್ತಾ ಹೋಗ್ತಾ.
ಅಲ್ಲ, ಈಗ ಅದು ಅಲ್ಲಿ ಶುರುವಾಗಿದೆ ಕೆಲವೆಲ್ಲ ಕೆಲವೆಲ್ಲ ಈಗ ಅಮೇರಿಕಕ್ಕೆ ಹೋದವರು, ಆಮೇಲಿಂದ ಮಿಕ್ಕದ್ದು ಬೆಂಗಳೂರಲ್ಲಿ ನಗರ ಜೀವನಕ್ಕೆ ಇಷ್ಟಪಟ್ಟವರು ಬೇಡ ಮುಂದೆ ಅಲ್ಲ, ಹ್ಞೂ ಮುಂದೆ ಬೇಕಾದ್ರೆ ಒಂದು ಒಂದು ಅಡಾಪ್ಟ್ ಮಾಡ್ಕೊಳ್ಳೋಣ ಅದೊಂದು.
ಹೌದು ಹೌದು, ಬೇಡ. ಹಾಂ, ಹೌದು, ಬೇಡ, ನಾವೇ ಆರಾಮಾಗಿರ್ತೀವಿ. ಓ, ಆ ಥರ ಯೋಚನೆ ಮಾಡ್ತಾರೆ. ಬ್ಯೂಟಿ ಹೋಗುತ್ತೆ ಅಂತ ಕೆಲವೊಬ್ರು ಯೋಚನೆ ಮಾಡ್ತಾರೆ.
ಹೌದು ಹೌದು, ಬ್ಯೂಟಿ ಅದೆಲ್ಲ ಅದಕ್ಕಿಂತ ಹೆಚ್ಚಾಗಿ ಅದ್ರದ್ದು ಅದ್ರದ್ದೇನೋ ಒಂದು ಫೀಲ್ ಬೇಕಲ್ಲ, ಆ ಫೀಲ್ ಬೇಕಾದ್ರೆ ಒಂದು ಆಯ್ತು ಅನ್ನೋ ಆ ಥರದ್ದೇನೋ ಅಂತ ಅನಿಸುತ್ತೆ.
ಹೌದು ಸರ್, ಹೌದೌದು.
ಬಟ್ ಹಳ್ಳಿಗಳೆಲ್ಲ ಇನ್ನೂ ಹೋಗಿಲ್ಲ.
ಅವು ಹಳ್ಳಿಗಳ ಕಡೆ ತುಂಬ ಸ್ಟ್ರಾಂಗ್ ಆಗಿದೆ ಸರ್, ನೀವು ಹೇಳ್ದಂಗೆ.
ಹೌದೌದು, ಹಾಂ,
ಸೊ ಒಬ್ರು ಎಣ್ಣೆತ್ತವರು ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಒಬ್ಬರು ಒಂದು ಹುಡುಗಿನ, ಅದಂತೂ ಇನ್ನೂ ಸ್ಟ್ರಾಂಗ್ ಆಗಿದೆ ಆ್ಯಕ್ಚುಲಿ. ಅದು ಅದು ಹೋಗಲ್ಲ, ಅದು ಮೋಸ್ಟ್ಲಿ ಇನ್ನೆಷ್ಟು ವರ್ಷ ಆದ್ರೂ.
ಹೌದೌದು, ಹ್ಞೂ ಇಲ್ಲ ಆಡಿ ಬರೀ ಮಾರ್ಚ್ ಇಪ್ಪತ್ತೆರಡು ನಮ್ಮದು Dilkush ಬರ್ತಿದೆ.
ಬೇರೆ ಸರ್, ಇಪ್ಪತ್ತೆರಡಕ್ಕೆ Dilkush ರಿಲೀಸ್ ಆಗ್ತಾ ಇದೆ.
ಹೊಸ ಹೀರೋ, ಹೊಸ ನಿರ್ದೇಶಕ.
ಸೊ
ನಿರ್ದೇಶಕರೆಲ್ಲ ಪಾಪ ಸಾಕಷ್ಟು ಅವರು ಕೆಲಸ ಮಾಡಿದ್ದಾರೆ ಎಲ್ಲರ ಜೊತೆಗೂ.
ಹಾಂ, ಹೌದು
ಹಾಗಾಗಿ ಅವ್ರದ್ದು ಅವರೇ. ಆಮೇಲೆ ನಾ ಇನ್ನೊಂದಾಗಿ ನಮ್ಮ ಪಾಪ ನಿರ್ದೇಶಕರೇ ನಿರ್ಮಾಪಕರು, ಅವರೇ ಪ್ರೊಡ್ಯೂಸರು.
ಹೌದು ಹೌದು,
ಹಾಗಾಗಿ ನಾಡಿನ ಜನತೆ ಈ ಥರದೊಂದು Dilkush ಅನ್ನೋ ಸಿನಿಮಾಗೆ ನೀವೆಲ್ಲ ನೋಡಿ ಅದಕ್ಕೊಂದು ಎನ್ಕರೇಜ್ ಮಾಡಿ, ಎನ್ಕರೇಜ್ ಮಾಡಿ ಖುಷಿಯಾಗುತ್ತೆ.
ಯಾ,
ಅದೇನೋ ಗೊತ್ತಿಲ್ಲ, ಸೆಕೆನೋ ಏನೋ ಕಾರಣಕ್ಕೆ ಗೊತ್ತಿಲ್ಲ, ಮುನಿಸ್ಕೊಂಡ್ಬಿಟ್ಟಿದ್ದೀರ ಕನ್ನಡ ಚಿತ್ರರಂಗದ ಮೇಲೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಹೊಸಬರಿಗೊಂದು ಸ್ವಲ್ಪ ಒಂದು ಸ್ವಲ್ಪ ನಮಗೇನು ಸುಮಾರು ಇನ್ನೂರು ಮುನ್ನೂರು ಪರ್ಸೆಂಟ್ ಬೇಡ, ಒಂದು ನೂರು ಪರ್ಸೆಂಟಲ್ಲಿ ಒಂದು ಐವತ್ತು ಪರ್ಸೆಂಟ್ ಹೊಸಬರು, ಆ ಹೊಸಬರು ನೋಡೋಣಪ್ಪ ಹೆಂಗೆ ಮಾಡಿದಾರೆ ಅಂತ ಬಂದು ನೀವು ನೋಡಿದ್ರು ಚಿತ್ರರಂಗದ ಬೆಳವಣಿಗೆಗೆ ತುಂಬ ಅನುಕೂಲ ಆಗುತ್ತೆ, ಹೊಸ ಹೊಸ ಪ್ರಯತ್ನಗಳಿಗೆ ಅನುಕೂಲ ಆಗುತ್ತೆ.
ಹೌದೌದು,
ಈಗ ನೀವು ಸುಮ್ಮನೆ ಎಲ್ಲೋ ನೋಡ್ಕೊಂಡು ಅವ್ರನ್ನ ಬರೀ ಅಯ್ಯೋ ಅಲ್ಲಾಗುತ್ತೆ ಅಲ್ಲಿ ಮಾಡ್ತಾರೆ ಅಂತ ನಮ್ಮವ್ರದ್ದು ನೋಡೋದೇ ಇಲ್ಲ, ನೀವು ನೋಡೋದೇ ಇಲ್ಲ.
ಕರೆಕ್ಟ್ ಸರ್, ಹೌದು
ನಾವು ನೋಡಿದ್ರೆ ನೀವು ಏ ಕನ್ನಡಿಗರು ಏನೂ ಮಾಡ್ತಿಲ್ಲ ಅನ್ನೋದು ಇದೆಯಲ್ಲ, ಅದು ಹಂಗಾಗಿ ಹೌದು.
ಹೌದು ಹೌದು, ಕರೆಕ್ಟ್ ಕರೆಕ್ಟ್.
ನಮ್ಮ ಈಗ ನಮ್ಮ ಸ್ಟಾರ್ಗಳನ್ನು ಎರಡು ವರ್ಷಕ್ಕೊಂದ್ಸರಿ ಮಾಡ್ತಿದ್ದಾರೆ. ನಮ್ಮ ಸ್ಟಾರ್ಗಳನ್ನು ನಮ್ಮ ಎಲ್ಲ ಸ್ಟಾರ್ಗಳು ಕೇಳ್ಕೊಳ್ಳಿ, ವರ್ಷಕ್ಕೆ ಎರಡೆರಡು ಸಿನಿಮಾ ಬಂದರೆ ನಮ್ಮ ಇಂಡಸ್ಟ್ರಿ ಬ್ಯುಸಿಯಾಗಿರುತ್ತೆ, ಥಿಯೇಟ್ರ್ ಮಾಲೀಕರು ಅವರು ಚೆನ್ನಾಗಿರ್ತಾರೆ.
ಹಾಂ, ಬ್ಯುಸಿಯಾಗಿರುತ್ತೆ.
ಆವಾಗ ನಾವು ಹೊಸ ಹೊಸ ಪ್ರಯತ್ನಗಳು ಮಾಡ್ಬೋದು. ನಾವು ಸ್ಟಾರ್ ಜೊತೆ ಆ್ಯಕ್ಟ್ ಮಾಡಲ್ಲ, ಅವ್ರ ಜೊತೆ ಇರೋದು ಮಾಡ್ತಿರ್ತೀವಿ.
ಕರೆಕ್ಟ್, ಹೌದು
ಅವರು ವರ್ಷಕ್ಕೆ ಒಬ್ಬ ಎಲ್ಲರೂ ಎರಡು ಸಿನಿಮಾ ಮಾಡಿಬಿಟ್ರೆ ಥಿಯೇಟ್ರ್ ಎಂಗೇಜ್ ಆಗುತ್ತೆ.
ಹೌದು ಹೌದು ಸರ್, ಹೌದು. ಈಗ ಹೆಂಗೆ ಅಂದರೆ ಫಸ್ಟ್ ಶೋ ಆದಮೇಲೆ ನೆಕ್ಸ್ಟ್ ಶೋಗೆ ಯೋಚನೆ ಮಾಡ್ತಾರಂತೆ, ಅಂಥ ಟೈಮ್ ಬಂದ್ಬಿಟ್ಟಿದೆ ಈಗ.
ಆಮೇಲೆ ಅದು ಅಂದರೆ ಹೊಸಬರ್ದು ನಿಮ್ಗೆ ಅದು ಗೊತ್ತಿಲ್ಲ, ಎಲ್ಲರೂ ಹೇಳಿ ಕಳಿಸ್ಬೇಕು, ಎಲ್ಲರೂ ಏ ಚೆನ್ನಾಗಿದೆ ಹೋಗಿ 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 ಅಂತಂದರೆ.
ಹೌದು ಸರ್, ಚೆನ್ನಾಗಿದೆ ಹೋಗಿ. ಹೌದು,
ಹಾಗಾಗಿ ಇಪ್ಪತ್ತೆರಡಕ್ಕೆ ಮರಿಬೇಡಿ. ಈ ಹೊಸಬರ ತಂಡಕ್ಕೆ, ಹೊಸಬರಿಗೆ ನೀವೊಂದು ಒಂದು ಒಂದು ಮನಸ್ಸಿನಿಂದ ಹಾರೈಸಿ, ಪ್ರೋತ್ಸಾಹಿಸಿ.
Thank you and ಧನ್ಯವಾದಗಳು ಸರ್ ನಿಮಗೆ.
Thank you, thank you, thank you, thank you.
ಮತ್ತೆ ಮೋಸ್ಟ್ಲಿ ಮುಂದಿನ ತಿಂಗಳಲ್ಲಿ ಸಿಗೋಣ ಯಾವ್ದಾದ್ರು ಸಿನಿಮಾಗೆ.
ಇದೆ ಇದೆ ಮೂರನೇ ಕೃಷ್ಣಪ್ಪಕ್ಕೆ ಬಂತು, ಮೂರನೇ ಕೃಷ್ಣಪ್ಪ ರೆಡಿ ಆಗ್ತದೆ.
ಹಾಂ, ಹೌದೌದು.
ಅದಾದಮೇಲೆ ಅಜ್ಞಾತವಾಸಿ, ಎಲೆಕ್ಷನ್ ಅಂತ ಸುಮ್ಮನೆ ಇದ್ದಾರೆ.
ಹಾಂ, ಓಕೆ
ಅದಕ್ಕೋಸ್ಕರ ಮೋಸ್ಟ್ಲಿ ಅದು ಆದ ತಕ್ಷಣ ಇವೆರಡೂ ರೆಡಿ ಆಗುತ್ತೆ. ಅವಾಗ ನೀವು ಸವಿಸ್ತಾರವಾಗಿ ಮಾತಾಡೋಣ.
ಸರ್, ಹೌದೌದು ಸರ್, thank you sir.